ಅಯೋಧ್ಯೆಗೆ ಯಾವ ರೀತಿ ಸಾಧು ಸಂತರು ಭಕ್ತಗಣ ಬರ್ತಾ ಇದ್ದಾರೆ, ಹೇಗೆಲ್ಲ ಸಂಭ್ರಮದಲ್ಲಿದ್ದಾರೆ, ರಾಮ ಸೇವೆಯನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಮಧುವಣಗಿತ್ತಿಯಂತೆ ಅಯೋಧ್ಯೆ ರೆಡಿಯಾಗಿದೆ. ಎಲ್ಲ ನೋಡಿದ್ರು ಅಲ್ಲಿ ರಾಮ ಭಕ್ತರು, ಅವರ ಬಾಯಲ್ಲಿ ಮೊಳಗ್ತಾ ಇದೆ ಜೈ ಶ್ರೀರಾಮ್. ಸ್ವರ್ಗವೇ ಧರೆಗಿಳಿದಂತೆ ಕಾಣ್ತಾ ಇದೆ. ರಾಮನಿದ್ದ ಕಾಲದಲ್ಲಿ ಆಗ ಅಯೋಧ್ಯೆ ಹೇಗಿತ್ತೋ ಗೊತ್ತಿಲ್ಲ. ಪುರಾಣಗಳಲ್ಲಿ ಅದರ ಉಲ್ಲೇಖ, ಅದರ ವಿವರಣೆಯನ್ನ ನಾವು ನೋಡಿದಾಗ, ಅದನ್ನ ನಾವು ಓದಿದಾಗ ನಮಗನ್ಸತ್ತೆ, ಅಬ್ಬಾ ಹೀಗಿತ್ತ ಆಗ ಅಂತ. ಅದೇ ರೀತಿ ಈಗ ಅಯೋಧ್ಯೆ ಕಾಣ್ತಾ ಇದೆ. ಎಲ್ಲ ನೋಡಿದ್ರು ರಾಮ ಭಕ್ತರ ದಂಡೆ ಕಣ್ಣಿಗೆ ಬೀಳ್ತಾ ಇದೆ. ಹೆಜ್ಜೆ ಹೆಜ್ಜೆಗೂ ಪೊಲೀಸ್ ಸರ್ಪಗಾವಲಿದೆ, ಟೈಟ್ ಸೆಕ್ಯೂರಿಟಿ ಇದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ಅಯೋಧ್ಯೆಯಿಂದ ನೇರ ಪ್ರಸಾರದ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ, ಲೈವ್ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದ್ದೀವಿ. ಭಾರತೀಯರ ಕನಸು ನನಸಾದಂತಹ ಕ್ಷಣ ಇದು. ನೂರ ನಲವತ್ತು ಕೋಟಿ ಭಾರತೀಯರು ಈ ಕ್ಷಣಕ್ಕಾಗಿ ಎದುರು ನೋಡ್ತಾ ಇದ್ರು. ಐನೂರು ವರ್ಷಗಳ ಹೋರಾಟ, ಆ ಕಾಯುವಿಕೆ, ಅದಾದ ನಂತರ ಬಂದಿರುವಂತಹ ಈ ಸಂಭ್ರಮ ಇದೆಯಲ್ಲ, ಅದರ ದೃಶ್ಯ ಇದು.
ನಾನು ನಿಂತಿರ್ತಕ್ಕಂತಹ ಸ್ಥಳ ಯಾವುದಿದೆ, ಇದನ್ನ ಲತಾ ಮಂಗೇಶ್ಕರ್ ಚೌಕ ಅಂತ ಅಥವಾ ಸರ್ಕಲ್ ಅಂತ ಕರೀತಾರೆ. ಈ ಜಾಗದಲ್ಲಿ ತಾವು ನೋಡ್ತಾ ಇದ್ದೀರಾ, ನೋಡಬಹುದು, ಬಿಗಿ ಭದ್ರತೆ ಅಂತೀವಲ್ಲ, ಸರ್ಪಗಾವಲು ಅಂತೀವಲ್ಲ, ಆ ರೀತಿಯಲ್ಲಿ ಪೊಲೀಸ್ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ತುಂಬಾ ಟೈಟ್ ಸೆಕ್ಯೂರಿಟಿ ಇರ್ತಕ್ಕಂಥದ್ದು. ಮೋದಿಜಿಯವರು ಆಗಮಿಸ್ತಾರೆ ಅನ್ನುವ ಕಾರಣಕ್ಕೆ ರಥಬೀದಿ ಇದು. ಈ ರಥಬೀದಿಯಲ್ಲಿ ಯಾವುದೇ ದುರ್ಘಟನೆಗಳು ನಡೀದೇ ಇರೋ ಹಾಗೆ ಸರ್ಪಗಾವಲಿನಲ್ಲಿ ಪೊಲೀಸರೆಲ್ಲ ನಿಂತಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಯಾರಿಗೂ ಪ್ರವೇಶ ಇಲ್ಲ ಒಳಗಡೆ ಹೋಗ್ಲಿಕ್ಕೆ. ಎಲ್ಲ ಕಡೆ ಬ್ಯಾರಿಕೇಡ್ಸ್ ಹಾಕಿ ಎಲ್ಲರನ್ನ ಹೊರಗೆ ಕಳಿಸ್ತಾ ಇರ್ತಕ್ಕಂಥ ದೃಶ್ಯ ನೋಡ್ತಾ ಇದ್ದೀರಾ. ಜನಸ್ತೋಮ ಹೊರಗೆ ಬರ್ತಾ ಇದೆ, ರಥಬೀದಿಯಿಂದ ಹೊರಗೆ ಬರ್ತಾ ಇದೆ. ಈ ದಿವಸ ನಡೀತಾ ನಡಿಬೇಕಾಗಿರ್ತಕ್ಕಂಥ, ಇನ್ನು ಮುಂದೆ ನಡಿಬೇಕಾಗಿರೋ ಪ್ರಾಣ ಪ್ರತಿಷ್ಠಾಪನೆ ಏನಿದೆ ಆ ಕಾರ್ಯಗಳಿಗೆ ಯಾವುದೇ ವಿಘ್ನಗಳು ಬರದೇ ಇರಲಿ ಅನ್ನೋ ಕಾರಣಕ್ಕೆ ಮುನ್ಸೂಚನೆಯಾಗಿ ಈ ಒಂದು ಬಿಗಿ ಭದ್ರತೆಯನ್ನ ನಾವು ನೋಡ್ತಾ ಇದ್ದೀವಿ.
ಓಣಿ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಇರುವಂತಹ ಓಣಿ ಆಂಜನೇಯ ದೇವಸ್ಥಾನ, ಪಟ್ಟಾಭಿರಾಮಚಂದ್ರನಿಗೆ ವಿಶೇಷ ಅಲಂಕಾರವನ್ನ ಮಾಡಲಾಗಿದೆ, ವಿಶೇಷ ಪೂಜೆ ಮಾಡಲಾಗಿದೆ. ಬೆಂಗಳೂರಿನಲ್ಲಿರುವಂತಹ ಮೈಸೂರು ಬ್ಯಾಂಕ್ ಸರ್ಕಲ್ ನಲ್ಲಿರೋ ದೇವಸ್ಥಾನ ಇದು. ಅದರ ದೃಶ್ಯ ನೋಡ್ತಾ ಇದ್ರಿ, ಯಾವ ರೀತಿ ಅಲಂಕಾರವನ್ನ ಮಾಡಲಾಗಿದೆ ಅಂತ. ಮತ್ತೊಂದು ಕಡೆ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ನಲ್ಲಿ ನಡೀತಾ ಇರುವಂತಹ ರಾಮತಾರಕ ಹೋಮ, ಓಣಿ ಆಂಜನೇಯ ದೇವಸ್ಥಾನ, ಆಂಜನೇಯನ ದರ್ಶನವನ್ನ ಕೂಡ ನೀವು ಮಾಡಬಹುದು. ಅದರ ಜೊತೆಗೆ ಮಹಾಲಕ್ಷ್ಮಿ ಲೇಔಟ್ನ ದೇವಸ್ಥಾನದಲ್ಲಿ ರಾಮತಾರಕ ಹೋಮ ಯಾವ ರೀತಿ ನಡೆಸಲಾಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಕೋಟಿ ಕೋಟಿ ಭಾರತೀಯರ ಕನಸು ನನಸಾದಂತಹ ದಿನ ಇದು. ಜನವರಿ ಇಪ್ಪತ್ತೆರಡು ಇತಿಹಾಸದ ಪುಟದಲ್ಲಿ ಅಚ್ಚಳಿಯದೆ ಉಳಿಯುವಂತಹ ದಿನ. ರಾಮ ಭಕ್ತರು ಯಾರೂ ಕೂಡ ಈ ದಿನವನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ನಾವು ಆಚರಿಸುವಂತಹ ಎಲ್ಲಾ ಹಬ್ಬಗಳಲ್ಲೂ ಕೂಡ ಅತಿ ದೊಡ್ಡ ಹಬ್ಬವನ್ನಾಗಿ ಈ ದಿನ ರಾಮ ಭಕ್ತರು ಆಚರಿಸ್ತಾರೆ. ಐನೂರು ವರ್ಷಗಳ ನಿರಂತರ ಹೋರಾಟ, ಕಾಯುವಿಕೆ, ಅದಾದ ನಂತರ ಅಯೋಧ್ಯೆಯಲ್ಲಿ ನಿರ್ಮಾಣವಾದಂತಹ ರಾಮ ಮಂದಿರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.